ಎಲ್ಲರಿಗೂ ನಮಸ್ಕಾರ. ನಾನು ಹೇಮಲತಾ, ಮೈಸೂರಿಂದ ಮಾತಾಡ್ತಾ ಇದ್ದೀನಿ. ನಾನು ಸುಮಾರು ಮೂವತ್ತೈದು ವರ್ಷಗಳ ಕಾಲ ಮೈಸೂರಿನ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ರಸಾಯನಶಾಸ್ತ್ರ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಿ ಎರಡು ಸಾವಿರದ ಹದಿನಾರರಲ್ಲಿ ನಾನು ಸೇವೆಯಿಂದ ನಿವೃತ್ತಿ ಹೊಂದಿದೆ. ನಿವೃತ್ತಿ ಹೊಂದಿದ ಮೇಲೆ ಏನೋ ಒಂದು ಖುಷಿ, ಬರೀ ಒಂದು ತಿಂಗಳು ಮಾತ್ರ ಖುಷಿ ಇತ್ತು. ಆಮೇಲೆ ಕೆಲಸ ಇಲ್ಲ ಅನ್ನೋ ಥರ ಆಗೋಯ್ತು. ಏನು ಮಾಡಲಿ ಏನು ಮಾಡಲಿ ಅಂತ ಬೇಜಾರು ಮಾಡಿಕೊಂಡು ಒದ್ದಾಡ್ತಾ ಇದ್ದೆ. ಅದೇ ಟೈಮಲ್ಲಿ ನನಗೊಂದು ಸಣ್ಣ ಪೇಯ್ನ್ ಅಂತ ಸ್ಟಾರ್ಟ್ ಆಯಿತು. ಆ ಪೇಯ್ನು ಏನಾಯಿತು, ಸಯಾಟಿಕಾ ಅಂತ ಅದನ್ನು ಕರೀತಾರೆ ಅಂತ ಗೊತ್ತಾಯಿತು. ಆ ಸಯಾಟಿಕಾ ಪೇಯ್ನಲ್ಲಿ ಬಹಳ ಒದ್ದಾಡ್ಬಿಟ್ಟೆ. ನಾನು ಮಲ್ಕೊಳ್ಳೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ನಿದ್ದೆ ಇಲ್ಲ, ರಾತ್ರಿ ಎಲ್ಲ ನೋವು ಇದೇ ಆಗೋಯ್ತು. ಏನೇನು ಮಾಡಿದ್ರು ನನಗೆ ಇನ್ನೊಂದೇನು ಅಂದರೆ, ಈ ಅಲೋಪತಿಕ್ ಮೆಡಿಸಿನ್ಸ್ ಬಗ್ಗೆ ಒಂದು ನಂಬಿಕೆನೇ ಹೋಗ್ಬಿಟ್ಟಿದೆ. ಇದರಿಂದ ಏನೋ ಒಂದು ಪ್ರಯೋಜನ ಇಲ್ಲ ಅನ್ನೋ ಥರ ಆಗೋಗಿದೆ. ಅವ್ರು ಬರೀ ಪೇನ್ ಕಿಲ್ಲರ್ ಕೊಡು, ಎಮ್ ಆರ್ ಐ ಇದು ಇದೆಲ್ಲ ಗೊತ್ತಿರೋದೇ ಇದು, ಇವ್ರು ಎಮ್ ಆರ್ ಐ ತೊಗೊಂಡು ಏನು ಮಾಡ್ತಾರೆ ಅಂತ ನಾನು ಇವ್ರ ಹತ್ರ ಹೋಗಲಿಲ್ಲ. ನನಗೆ ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಸಿಕ್ಕಿದ್ದು ನಮ್ಮ ಗುರುಗಳಾದ ಬಸವರಾಜ್ ಸರ್ ಅವ್ರದ್ದು ಅನೇಕ ವಿಡಿಯೋಗಳು. ಇದನ್ನೆಲ್ಲ ನಾನು ದಿನಾನು ಅದೆಲ್ಲ ಕೂತ್ಕೊಂಡು ನೋಡ್ತಾ ಇದ್ದೆ. ಆಮೇಲೆ ಅಷ್ಟರಲ್ಲಿ ಅವ್ರದ್ದು ಒಂದು ಕೋರ್ಸಸ್ ಅನೌನ್ಸ್ ಮಾಡಿದ್ರು, colour colortherapy and colornumerology. ಈ ಕೋರ್ಸಸ್ ಎಲ್ಲ ಮಾಡಿ ಮಾಡೋಕ್ಕೆ ನಾನು ಜಾಯಿನ್ ಆದೆ. ಜಾಯಿನ್ ಆಗಿಬಿಟ್ಟು ಅದನ್ನು ನೋಡ್ತಾ ಇದ್ದಾಗ ಅದರಲ್ಲಿ ಎಲ್ಲನೂ ಸೈಂಟಿಫಿಕ್ ಆಗಿದೆ, ಲಾಜಿಕಲ್ ಆಗಿದೆ ಅಂತ ಅಂದ್ಬಿಟ್ಟು ನನಗೆ ಖುಷಿ ಆಯಿತು. ಅದರಿಂದ ಉಪಯೋಗನೂ ಆಗ್ತಾ ಇತ್ತು ಅಂತಲೂ ನಾನು ಮನವರಿಕೆ ಆಯಿತು ನನಗೆ. ಅದಾದಮೇಲೆ ನಂದು ಅವರು ವೀಡಿಯೋಸಲ್ಲಿ ಇನ್ನೊಂದು TEM ಅಂತ ಕೋರ್ಸ್ ಬಗ್ಗೆ ನೋಡ್ತಾ ಇದ್ದೆ. ಈ TEM ಕೋರ್ಸಲ್ಲಿ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅನ್ನೋದನ್ನು ಅವರು ಅವ್ರ ಇಂಟ್ರಡಕ್ಷನಲ್ಲಿ ಹೇಳ್ತಾ ಇದ್ರು. ಅಂತ ಇದರಲ್ಲಿ ಅವ್ರು ಏನಂದ್ರೆ Energy Healing ಅಂತ ಕರೆದ್ರು. ಸೊ ನಮಗೆ ಗೊತ್ತಿರೋಂಗೆ energy is neither can be created nor destroyed ಅಂತ ಓದಿದ್ದೀವಿ. ಆದರೆ ಇವರು ಇದನ್ನು ಬ್ಯಾಲೆನ್ಸ್ ಮಾಡಿ ಅಡ್ಜಸ್ಟ್ ಮಾಡಿ ನಾವು ಕಾಯಿಲೆಗಳನ್ನೆಲ್ಲ ಟ್ರೀಟ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ ಅಂದ್ಬಿಟ್ಟು ನನಗೆ ಭಾಳ ಖುಷಿ ಆಯಿತು. I was attracted by the term energy ಅನ್ನೋದು. ಸೊ ನಾನೇನು ಮಾಡಿದೆ, ಅದನ್ನು ನೋಡಿಬಿಟ್ಟು ನಾನು ಇದರಿಂದ ಹಾಗೇ ಆಗುತ್ತೆ, ಒಂದು ಇದು ವರ್ಕೌಟ್ ಆಗುತ್ತಿದು, ಇದಕ್ಕೆ ನಮಗೆ ಇನ್ಫ್ಲೂಯೆನ್ಸ್ ಮಾಡುತ್ತೆ ಅನ್ನೋದು ನನಗೆ ಹಂಡ್ರೆಡ್ ಪರ್ಸೆಂಟ್ ನನಗೆ ಅನ್ನಿಸ್ತು. ಅದಾದಮೇಲೆ ನಾನು ಯಾರನ್ನೂ ಹೇಳಲೂ ಇಲ್ಲ, ಕೇಳಲೂ ಇಲ್ಲ, ಏನೂ ಇಲ್ಲ. ನಾನೇನು ಮಾಡಿದೆ, ಡೈರೆಕ್ಟಾಗಿ TEM ಕೋರ್ಸ್ಗೆ ನಾನು ಜಾಯಿನ್ ಆಗಿಬಿಟ್ಟೆ. ಇಲ್ಲಿ ಒಂದೇ ಒಂದು ಅಂದರೆ ನಂದು ಏಜ್ ಫ್ಯಾಕ್ಟರು, ನನಗೆ ವಿತ್ ಏಜ್ ಸ್ವಲ್ಪ ಮೆಮೊರಿ ಕಡಿಮೆ ಆಗಿದೆ, ಇದಾಗುತ್ತಾ ಅಂತ. ಆದರೆ ನಾನೇನು ಅಂದ್ಕೊಂಡೆ ಅಂದರೆ, ಇದೇ ಒಂದು ಚಾಲೆಂಜ್ ಅಂತ ತಗೊಳ್ಳೋಣ, ನನ್ನ ಎನರ್ಜಿನ ಇದು ಸಾರಿ ನನ್ನ ಮೆಮೊರಿನ ಏನು ಮಾಡೋಕ್ಕೆ ಸಾಧ್ಯ, ಇದರಿಂದ ನಾನು I think ನನ್ನ ಮೆಮೊರಿನ ನಾನು ರಿಟೈನ್ ಮಾಡ್ಕೋಬೋದು ಅನ್ನೋ ಒಂದು ಆಸೆನಲ್ಲೇ ನಾನು ಅಂದ್ಕೊಂಡು ಜಾಯಿನ್ ಆದೆ.
ಆ್ಯಂಡ್ ಜಾಯಿನ್ ಆಗಿಬಿಟ್ಟು ನಾನು ಇವ್ರ ಕ್ಲಾಸಸ್ನ ಕೇಳ್ತಾ ಇದ್ದಾಗ ನಂಗೆ ತುಂಬ ಖುಷಿ ಆಗ್ತಾಯಿತ್ತು. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರಲ್ಲ, ನಾವೆಷ್ಟು ಒಂಥರ ಮೂಕರು ಮೂರ್ಖರಂಗೆ ಏನೇನೋ ಮಾಡ್ತಾ ಇದ್ವಿ ಅಂತ. ಆಮೇಲೆ ನನಗೆ ಫಸ್ಟು ಇಂದು ಇಲ್ಲಿ ಅಟ್ರಾಕ್ಟ್ ಆಗಿದ್ದು ಒಂದು ಏನು ಅಂದರೆ, ಈ ಟ್ರೀಟ್ಮೆಂಟ್ ಎಲ್ಲ ಬರೀ ಒಂದು ಕೋಲ್ಡ್ ಮೇಲೆ ಡಿಪೆಂಡ್ ಆಗಿದೆ, ಅಲ್ಲಿ ಹಾಟ್ ಹೀಟ್ ಹಾಟ್ನೆಸ್ ಮೇಲೆ ಡಿಪೆಂಡ್ ಆಗಿದೆ. ಸೊ ಹೀಟು ಕೋಲ್ಡ್ ಎರಡರಲ್ಲೇ ಎಲ್ಲ ಮಾತಾಡ್ತಾರಲ್ಲ ಇವರು ಅಂತ ಒಂದು ಇದಾಯಿತು. ಆಮೇಲೆ ಅವಾಗ ನಾವು ಎಷ್ಟು ಪೆದ್ದಾಗಿ ಹೀಟು ಇದನ್ನ ಎರಡನ್ನೂ ಎಗೇನ್ಸ್ಟಾಗಿ ನಮ್ಮ ಬಾಡಿನ ಟ್ರೀಟ್ ಮಾಡ್ಕೋತಾ ಇದ್ವಿ ಅಂತ ನಮಗೆ ಮನವರಿಕೆ ಆಯಿತು. ಆಮೇಲೆ ಇವರ ಈ ನಮ್ಮ ಬಸವರಾಜ್ ಗುರುಗಳ ಇದು ಏನಿದೆ ಟೀಚಿಂಗ್ ಹೆಂಗಿದೆ ಅಂದರೆ ಎಲ್ಲರನ್ನೂ ಮನ ಮುಟ್ಟಿ ಏಳಿಸುತ್ತೆ ಅನಿಸುತ್ತೆ ನಮ್ಮ ಇದನ್ನ, ನಮ್ಮ ಅರಿವನ್ನ ಅಂತ ಅನ್ನಿಸ್ತು. ನಾನು ಅವ್ರನ್ನ ನೋಡಬೇಕು ಈ ಮನುಷ್ಯನ ಅಂತ ನನಗೆ ತುಂಬ ಅನ್ನಿಸ್ತು. ಹೋದೆ, ಅಲ್ಲಿ ಹೋಗಿ ಅವ್ರನ್ನ ನೋಡಿದಾಗ ನನಗೆ ಮಾತೇ ಬರಲಿಲ್ಲ ಒಂದು ನಿಮಿಷ ಅವ್ರನ್ನ ನೋಡಿ. ಅದಾದಮೇಲೆ ಅದೇನೋ ಕೇಳಿದೆ ಹೇಳಿದೆ, ಅವ್ರ ಟ್ರೀಟ್ಮೆಂಟ್ ಏನೋ ಬರೆದ್ರು, ಏನೋ ಸಮ್ ಇದಾಯಿತು, ಕ ಹಾಕ್ಸಿದ್ರು. ಆಮೇಲೆ ನಾನು ಹಿಂದೆ ತಿರುಗ್ಬಿಟ್ಟು ಮತ್ತೆ ಅವ್ರ ಹತ್ರ ಹೋಗ್ಬಿಟ್ಟು, ಸರ್ ನಿಮ್ಮನ್ನು ನಾನು ಒಂದು ಹತ್ತು ವರ್ಷ ಮುಂಚೆ ನೋಡಿದರೆ ಚೆನ್ನಾಗಿತ್ತು ಅಂತ ಅನ್ನಿಸ್ತಾ ಇದೆ ಅಂತ ಅಂದೆ. ಅವರು ಯಾಕೆ ಅಂತ ಒಂದೇ ಒಂದು ಸಣ್ಣ ಸ್ಮೈಲ್ ಅಷ್ಟೇ ಅದರಲ್ಲಿ ಅಂದರು. ಅವಾಗ ನಂಗೆ ನಾನು ಹೇಳಿದೆ ಅವರಿಗೆ, ಅನ್ನ ನಾನು ಅಂದ್ಕೊಂಡಿದ್ದೇನು ಅಂದರೆ, ಎಷ್ಟು ಸರಳ ಮನುಷ್ಯ, ಸಜ್ಜನಿಕೆ ಮನುಷ್ಯ, ಯಾವುದು ತೋರಿಸದೆ ಇವರು ಇಷ್ಟು ಈಸಿಯಾಗಿ ಮಾತಾಡಿ ಜನಗಳು ಟ್ರೀಟ್ ಮಾಡ್ತಾ ಇದ್ದಾರಲ್ಲ ಅಂತ ನನಗೆ ತುಂಬ ಸಂತೋಷ ಆಯಿತು. ಆಮೇಲೆ ನಾನು ಇಂಥ ಗುರುಗಳನ್ನ ಪಡಿತಾ ಇದ್ದೀನಿ ಅಂತಲೂ ಒಂದು ಸಂತೋಷ ಆಯಿತು. ಇದಾದಮೇಲೆ ನಾನು ಇವ್ರನ್ನ ಕ್ಲಾಸಸ್ನ ದಿನ ಬೆಳಗ್ಗೆ ಏನು ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಹೆಂಗೆ ರೆಡಿ ಆಗ್ತಿದ್ನೋ ಹಾಗೆ ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಎಲ್ಲ ಮುಗಿಸೋದು, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬರೀ ವಿಡಿಯೋ ನೋಡು ವಿಡಿಯೋ ನೋಡು ಇದನ್ನೇ ಮಾಡ್ತಾಯಿದ್ದೆ. ಆಮೇಲೆ ಹೆಂಗೋ ಅದನ್ನು ನನಗಷ್ಟು ಬೇಗ ಮೆಮೊರಿಗೆ ಬರಲ್ವಲ್ಲ ಅನ್ನೋದು ಅದನ್ನೇ ಬರ್ಕೊಳ್ಳೋದು ಮತ್ತು ಓದೋದು, ಬರ್ಕೊಳ್ಳೋದು ಓದೋದು ಇದನ್ನೇ ಮಾಡ್ತಾಯಿದ್ದೆ. ನನಗೆ ಇವರ ಪಾಠಕ್ರಮದಲ್ಲಿ ಇನ್ನೊಂದು ಇಷ್ಟ ಆಗಿದ್ದೇನು ಅಂತಂದರೆ, ಇವರು ಎಲ್ಲ ಕಾಯಿಲೆಗಳನ್ನ ನಮ್ಮ ಪಂಚಭೂತಗಳ ಸಹಾಯದಿಂದ ಅದನ್ನು ಅದ್ರ ಜೊತೆ ಕಾರ್ಲೇಟ್ ಮಾಡಿ ನಮಗೆ ಇದು ಮಾಡ್ತಾ ಹೋಗ್ತಾರೆ, ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಆವಾಗ ನಮ್ಗೆ ಬೇ ಭಾಳ ಬೇಗ ನಮ್ಗೆ ಅಡ್ಜಸ್ಟ್ ಆಗ್ತಾ ಅರ್ಥ ಆಗ್ತಾ ಹೋಯಿತು. ನನಗೆ ಇನ್ನೂ ಒಂದಿಲ್ಲಿ ತುಂಬ ಇಂಪ್ರೆಸ್ ಮಾಡಿದ್ದು ಅಂತಂದರೆ, ಈ ಪಂಚಭೂತಗಳನ್ನ ಜೊತೆಗೆ ನಮ್ಮ ಭಾವನೆಗಳನ್ನು ಸೇರಿಸಿ ಹೇಳ್ತಾ ಇದ್ದಾರಲ್ಲ, ಅವಾಗ ನನಗೆ ಆ ಭಾವನೆಗಳ ಮುಖಾಂತರ ನಾವು ಪಂಚಭೂತಗಳನ್ನೆಲ್ಲ ತಿಳ್ಕೊಂಡು ಅದರಿಂದ ನಮಗೆ ಬಾಡಿಗಾಗೋ ಚೇಂಜಸ್ಸು, ತೊಂದರೆಗಳು ಇವನ್ನೆಲ್ಲ ತಿಳ್ಕೊಂಡಾಗ ನನಗನ್ನಿಸ್ತು ಇದರಲ್ಲಿ ಜೊತೆಗೆ ಇವ್ರ ಪಾಠನೇ ನನಗೊಂದು ಏನು ಅನ್ಸೋಕೆ ಶುರುವಾಗೋಯ್ತು ಅಂತಂದರೆ, ಇದು ಬರೀ ಕಾಯಿಲೆಗೆ ಔಷಧಿ ತಿಳ್ಕೊಳ್ಳೋದು ಅಥವಾ ಏನೋ ಟ್ರೀಟ್ಮೆಂಟ್ ಕೊಟ್ಬಿಡೋದು ಅಲ್ಲ, ಇದು ನಮ್ಮ ಜೀವನಕ್ಕೆ ಬೇಕಾದಂಥ ಮಾತುಗಳಿದು ಅಂತ ಅನ್ನಿಸ್ಬಿಟ್ಟು ನನಗೆ ಇವ್ರ ಪಾಠಗಳನ್ನ ನಾನು ಯಾವಾಗಲೂ ಲೈಫ್ ಲೆಸನ್ಸ್ ಅಂತ ತೊಗೊಂಡಿದ್ದೀನಿ. ಸೊ ನಾನು ಇವತ್ತು ಇವ್ರು ನನಗೆ ಏನದು ಅರವತ್ತೊಂಬತ್ತು ವರ್ಷ ನನಗೆ ಇವತ್ತು. ನಾನು ಅರವತ್ತೊಂಬತ್ತು ವರ್ಷದಲ್ಲೂ ನಾನು ಇವತ್ತು ಎಷ್ಟೋ ಇದನ್ನು ನಾನು TEM ಕ್ಲಾಸಿಂದ ರಿಯಲೈಸ್ ಮಾಡ್ಕೊಂಡಿದ್ದೀನಿ. ನಾನು ಅರವತ್ತೆಂಟನೇ ವಯಸ್ಸಿಗೆ ಮೂವತ್ತೈದು ವರ್ಷ ಪಾಠ ಮಾಡಿ ಅರವತ್ತೆಂಟನೇ ವಯಸ್ಸಿಗೆ ನಾನು ಬಂದು ಇಲ್ಲಿ ವಿದ್ಯಾರ್ಥಿಯಾಗಿ ಸೇರ್ಕೊಂಡಿದ್ದೀನಿ. ನನಗಿದು ತುಂಬ ಸಂತೋಷವಾಗಿದೆ. ಇವಾಗ ನನಗೆ ನನಗೇನು ಅನಿಸ್ತಾ ಇದೆ ಅಂದರೆ, ನನ್ನ ರಿಟೈರ್ಡ್ ಲೈಫನ್ನು ಕಳೆಯಲಿಕ್ಕೆ ನನಗೊಂದು ದೊಡ್ಡ ಧ್ಯೇಯ ಮತ್ತು ಒಂದು ಉದ್ದೇಶ ಬೇಕಾಗಿತ್ತು. ಅನ್ ನನಗೆ ಇಷ್ಟ ಇರುವಂಥದ್ದೇ ಒಂದು ಕೆಲಸನ ಬಸವ ಅಕ್ಯು ಅಕಾಡೆಮಿ ಮುಖಾಂತರ ನಮ್ಮ ಪೂಜ್ಯ ಗುರುಗಳಾದ ಡಾಕ್ಟರ್ ಬಸವರಾಜ್ ಅವರು ಕಲ್ಪಿಸಿದ್ದಾರೆ ಅಂತ ನಾನು ಅಂತೀನಿ. ಸೊ ಇಷ್ಟಕ್ಕೆಲ್ಲ ಕಾರಣ ಆಗಿರೋದು ನನ್ನಲ್ಲೇ ಸಾಕಷ್ಟು ಚೇಂಜಸ್ ಆಗೋಗಿದೆ. ನಾನೇ ಒಂದ್ಸರಿ ಸರ್ ಹತ್ರನೂ ಈ ಮಾತನ್ನು ಹೇಳಿದ್ದೀನಿ, ನಾನು ಯಾರನ್ನಾರು ಮಾತಾಡಿಸ್ಬೇಕಾದ್ರೆ ಎಷ್ಟು ಜೋರಾಗಿ ಹೆಂಗೆಂಗೋ ಮಾತಾಡ್ತಿದ್ದೆ, ಇವತ್ತು ನಾನು ಚೇಂಜ್ ಆಗಿದ್ದೀನಿ, ನಾನು ನಿಮ್ಮಿಂದ ಚೇಂಜ್ ಆಗಿದ್ದೀನಿ, ಟಿ ಎಮ್ಮಿಂದ ಚೇಂಜ್ ಆಗಿದ್ದೀನಿ ಅಂತ ಕೂಡ ಅವ್ರಿಗೆ ಭಾಳಷ್ಟು ಸರಿ ಹೇಳಿದ್ದೀನಿ. ಗುರುಗಳ ಧ್ಯೇಯೋಧ್ಯೇಯ ಉದ್ದೇಶ ಏನು ಅಂತಂದರೆ, ಎಲ್ಲ ಮನೆಗಳನ್ನು ಔಷಧಿ ಔಷಧಿಗಳಿಂದ ರಹಿತವನ್ನಾಗಿ ಮಾಡಬೇಕು, ಮೆಡಿಸಿನ್ ಇಲ್ಲದೆ ಜೀವನ ನಡೆಸೋ ಥರ ಮಾಡಬೇಕು ಅನ್ನೋದು ಅವರು ಮನೆ ಮನೆಗಳಲ್ಲಿ ಹೀಲರ್ಸ್ ಅನ್ನೋದೇ ಅವ್ರ ಉದ್ದೇಶ ಆಗಿದೆ. ಇಂಥಕ್ಕೆ ಇದು ಅತ್ಯಂತ ಒಳ್ಳೆಯ ದೃಷ್ಟಿಕೋನ ನಾವು ಇದನ್ನು ಪರಿಪಾಲಿಸಿ ಇದನ್ನು ಹೆಚ್ಚು ಹೆಚ್ಚು ಹರಡೋದ್ರಲ್ಲಿ ನಾನು ಪ್ರಯತ್ನ ಮಾಡ್ತೀನಿ. ಸೊ ಇಷ್ಟೆಲ್ಲ ನಮಗೆ ನನಗೆ ಎಲ್ಲನೂ ಕಲ್ಪಿಸಿಕೊಟ್ಟಂಥ ಬಸವ ಅಕ್ಯು ಅಕಾಡೆಮಿಗೆ ಧನ್ಯವಾದಗಳು. ಮತ್ತು ನಮ್ಮ ಬಸವರಾಜ ಗುರುಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು.